Praise Lord, shalom. ನನ್ನ ಪ್ರೀತಿಯ ದೇವಜನರೇ, ನಿಮಗಿದು ಗೊತ್ತಾ ದೇವರು ಹೆಚ್ಚು ಪ್ರಾಧಾನ್ಯತೆ ನೀಡುವಂತಹ ಪ್ರಾರ್ಥನೆ ಯಾವುದೆಂದು? ತ್ಯಾಗದಿಂದ ಕೂಡಿದಂಥ ಪ್ರಾರ್ಥನೆಗೆ ದೇವರು ಹೆಚ್ಚು ಪ್ರಾಧಾನ್ಯತೆ ನೀಡುವಂಥವರಾಗಿದ್ದಾರೆ. ಉಪವಾಸ ಪ್ರಾರ್ಥನೆ. ಈ ಪ್ರಾರ್ಥನೆ ಮಾಡುವಾಗ ನಾವು ಶಾರೀರಿಕವಾದಂಥ ಆಹಾರವನ್ನು ತ್ಯಜಿಸುವಂಥದ್ದು ಮಾತ್ರವಲ್ಲದೆ ಲೋಕದ ವ್ಯವಹಾರವನ್ನು ಕೂಡ ನಾವು ತ್ಯಜಿಸುತ್ತಾ ಇದ್ದೇವೆ. ರಾತ್ರಿ ಪ್ರಾರ್ಥನೆ, ನಿದ್ರೆಗೆಟ್ಟಿ ಮಾಡುವಂತಹ ಪ್ರಾರ್ಥನೆ. ಪ್ರಪಂಚದಲ್ಲಿರುವಂಥವರೆಲ್ಲರೂ ಕೂಡ ನಿದ್ರೆ ಮಾಡುವಂಥ ಸಮಯದಲ್ಲಿ ನಾವು ಮಾತ್ರ ದೇವರ ಸಂಗಡವಿದ್ದು ಪ್ರಾರ್ಥನೆ ಮಾಡುವಾಗ ದೇವರ ದೃಷ್ಟಿ ನಮ್ಮ ಮೇಲೆ ಬರುವಂಥದ್ದಾಗಿರುತ್ತದೆ. ಮುಂಜಾನೆ ಪ್ರಾರ್ಥನೆ. ಪ್ರಪಂಚದಲ್ಲಿರುವಂಥವರೆಲ್ಲರಿಗೂ ಕೂಡ ಗಾಢವಾಗಿ ನಿದ್ರೆ ಮಾಡುವಂತಹ ಸಮಯ ಉದಯಕಾಲ 4 ಗಂಟೆ. ಈ ಸಮಯದಲ್ಲಿ ನಾವು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸುವಾಗ ದೇವರು ನಮ್ಮ ಪ್ರಾರ್ಥನೆಯ ಉತ್ತರವನ್ನು ದಯಪಾಲಿಸುವಂಥವನಾಗಿದ್ದಾನೆ. ಮೊಣಕಾಲಿನ ಪ್ರಾರ್ಥನೆ. ಈ ಪ್ರಾರ್ಥನೆ ಮಾಡುವಾಗ ನಾವು ದೇವರಿಗೆ ಶರಣಾಗ್ತಾ ಇದ್ದೇವೆ ಅಂತೇಳಿ ಅರ್ಥ. ಈ ಪ್ರಾರ್ಥನೆ ಮಾಡುವಾಗ ನಮ್ಮ ದೇಹವು ಭಾರವಾಗಿರ್ತದೆ, ಮೊಣಕಾಲು ನೋವಾಗ್ತಾ ಇರ್ತದೆ. ಈ ರೀತಿಯಾಗಿ ನಾವು ತ್ಯಾಗದಿಂದ ಕೂಡಿರುವ ಪ್ರಾರ್ಥನೆ ಮಾಡುವಾಗ ದೇವರು ನಮಗೆ ಹೆಚ್ಚು ಪ್ರಾರ್ಥನೆ ನೀಡುವಂಥವನಾಗಿದ್ದಾನೆ. ಈ ರೀತಿಯಾಗಿ ಪ್ರಾರ್ಥನೆ ಮಾಡಿ ಎಷ್ಟು ದಿನವಾಯಿತು?